ಎಲ್ಲಾ ಕಡೆಯಲ್ಲೂ ಕೂಡ ಯಾಕೆ ಸೇರ್ಕೊಂಡಿದೀವಿ ಅಂದ್ರೆ ನಮ್ಮ ಹಕ್ಕುಗಳಿಗೋಸ್ಕರ, ನಾವು ದುಡ್ದಂತ ಹಣನ ಪಡೆಯೋಕ್ಕೋಸ್ಕರ ನಾವೆತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದೀವಿ. ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ, ನಾವು ಮಾಡಿದ ಕೆಲಸದ ಹಣವನ್ನು ಕೇಳ್ತಾ ಇದೀವಿ. ನಾವು ಬೇರೆ ಯಾರ ದುಡ್ಡು ಕೇಳ್ತಾ ಇಲ್ಲ ಸ್ವಾಮಿ, ಹೌದಲ್ಲ? ನಾವು ಬೇರೆ ಯಾರ ದುಡ್ಡು ಕೇಳ್ತಾ ಇಲ್ಲ. ಇವತ್ತು ಅವೈಜ್ಞಾನಿಕ ಅಂತ ಆಶಾ ಸಾಪ್ ಏನ್ ತಂದಿದ್ದಾರೆ ಅದರಿಂದ ಸರಿಯಾಗಿ ಯಾರು ಕೂಡ ಪಗಾರ ಆಗ್ತಾ ಇಲ್ಲ. ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಪ್ರತಿಯೊಬ್ರು ಕೂಡ ಕಷ್ಟಪಟ್ಟು ಬೆಳಗಿಂದ ಸಾಯಂಕಾಲ ಯಾವಾಗ ಮನೆ ಬಿಡ್ತೀವಿ, ಯಾವಾಗ ವಾಪಸ್ ಮನೆಗೆ ಬರ್ತೀವಿ ಅಂದ್ರೆ ಗೊತ್ತಿರಲ್ಲ. ಆದ್ರೆ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿ ಇವತ್ತಿಗೂ ಕೂಡ ಹತ್ತು ಸಾವಿರ ಎಲ್ಲೂ ಕೂಡ ನಮಗೆ ಕೊಟ್ಟಿಲ್ಲ. ಏಪ್ರಿಲ್ ಇಂದ ಕೂಡ ಕೊಡ್ತೀವಿ ಅಂತ ಹೇಳಿದ್ರು, ಏಪ್ರಿಲ್ ಇಂದ ಇಲ್ಲಿವರೆಗೂ ಕೂಡ ಯಾರ ಅಕೌಂಟಿಗೂ ಒಂದ್ ರೂಪಾಯಿ ಕೂಡ ಬಂದಿಲ್ಲ. ಸೊ ಈ ರೀತಿಯಲ್ಲಿ ನಾವು ನಮ್ಮ ಸಂಘಟನೆ A U T C ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ನಿಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಕಟ್ಟಬೇಕು. ಜೊತೆಗೆ ಇವತ್ತೇನ್ ನೀವೆಲ್ಲ ಬಂದಿದ್ದೀರಾ, ನಮ್ಮ ಒಂದು ಈ ಮೂರು ದಿನ ಏನು ಹನ್ನೆರಡು, ಹದಿಮೂರು, ಹದಿನಾಲ್ಕು ನಾಲ್ಕು ಮೂರು ದಿನ ನಾವು ಹಮ್ಮಿಕೊಂಡಿದೀವಿ. ನೀವೆಲ್ಲರೂ ಕೂಡ ಜೊತೆಯಲ್ಲಿ ಇದ್ದು ನಮ್ಮ ಹೋರಾಟ ಕಟ್ಟೋಣ ಅಂತ ಹೇಳ್ತಾ ನಾವೊಂದು ಎರಡು ಪ್ರಾಸ್ತಾವಿಕ ಮಾತನಾಡಕ್ಕೆ ಅವಕಾಶ. ಧರಣಿಗೆ ಆಗಮಿಸಿರ್ತಕ್ಕಂತ ಜಿಲ್ಲೆಯ ಎಲ್ಲಾ ಆಶಾ ಕಾರ್ಯಕರ್ತೆಯರಿಗೆ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ಧರಣಿ ವಹಿಸ್ಕೋಬೇಕಂತೇಳಿ ನಮ್ಮ A K K M S ಕೃಷಿ ಕಾರ್ಮಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ಆಹ್ವಾನಿಸ್ತಾ ಇದ್ದೇನೆ. ಸ್ನೇಹಿತರೆ, ಹಾಗೂ ವಿಜಯಪುರ ನಿವೃತ್ತ ಪ್ರಾಚಾರ್ಯರಾದಂತಹ ವಿ ಎ ಪಾಟೀಲ್ ಸರ್ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ. ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಏನ್ ಧರಣಿ ನಾವು ಹಮ್ಮಿಕೊಂಡು ಸಿದ್ದಲಿಂಗ್ ಬಾಗೇವಾಡಿ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ನಾವು ಅವ್ರನ್ನ ಕರಿತಾ ಇದ್ದೀವಿ. ಹಾಗೂ ನಾವು ಆಹ್ವಾನಿಸ್ತಾ ಇದ್ದೀವಿ. ಹಾಗೂ ನಮ್ಮ ಬ್ಯಾಂಕ್ನ ನಿವೃತ್ತ ಅಧಿಕಾರಿಗಳಂತ ಗಂಟಪ್ಪಗೌಡ ಸರ್ ಮತ್ತು ಲೈಲಾ ಪಟ್ಟಣ ಮತ್ತು ಲಕ್ಷ್ಮೀ ಸೀಮಿಕೆರೆ ಅವರು.
ನಾವು ದುಡ್ದಂತ ಹಣ, ಹೌದಲ್ಲ? ನಾವು ದುಡ್ದಂತ ಹಣನ ಇಲ್ಲಿವರೆಗೂ ಕೂಡ ಏಳರಿಂದ ಎಂಟು ತಿಂಗಳಾಯ್ತು ನಾವು ಹೋರಾಟ ಮಾಡಿ. ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ರು, ರಾಜ್ಯದ ನಲವತ್ತೆರಡು ಸಾವಿರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತರು ಆ ಒಂದು ಹೋರಾಟದಲ್ಲಿ ನಾವು ಎಲ್ಲರೂ ಇದ್ವಿ. ಸೊ ಮುಖಾಂತರ ಹೇಳ್ತದೆ, ಎಲ್ಲೂ ಕೂಡ ಪತ್ರಗಳಲ್ಲಿ ಇಲ್ಲ. ಯಾರಿಗಾರು ನೀವು ಪಗಾರ ಬಂದಿದ್ಯಾ? ಯಾರಿಗಾರು ಪಗಾರ ಬಂದಿದ್ಯಾ? ಎಷ್ಟು ದಿನದಿಂದ ನಾವೆಲ್ಲರೂ ಎಲ್ಲಾ ಅಧಿಕಾರಿಗಳು ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ, ಹೌದಲ್ಲ? ಬೇಕೇ ಬೇಕು. ಅವೈಜ್ಞಾನಿಕ ಆಶಾ ಸಾಫ್ ಬೇಡವ ಬೇಡ ಬೇಡವ ಬೇಡ.
ಹೇಳ್ರಿ ಮೇಡಮ್.
ಬೇಡವ ಬೇಡ ಬೇಡವ ಬೇಡ. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಮುಖ್ಯಮಂತ್ರಿಗಳು ಘೋಷಿಸಿರುವ ಹತ್ತು ಸಾವಿರವನ್ನು ಏಪ್ರಿಲ್ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಬೇಕೇ ಬೇಕು. ಬೇಕೇ ಬೇಗಲಿ, ಚಿರಾಯುವಾಗಲಿ. ಮುಖ್ಯಮಂತ್ರಿಗಳು ಘೋಷಿಸಿರುವ ಹತ್ತು ಸಾವಿರ ಗೌರವ ಆಶಾ ಸಾಫ್ ಬೇಡವ ಬೇಡ ಬೇಡ ಬೇಡ. ಅವೈಜ್ಞಾನಿಕ ಆಶಾ ಸಾಫ್ ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ. ಬೇಕೇ ಬೇಕು. ಆಶಾಗಳನ್ನು ಬಿ- ಏತಕ್ಕಾಗಿ ಹೋರಾಟ? ನಿವೃತ್ತ ಆಶಾ ಕಾರ್ಯಕರ್ತೆಯ ಪರಿಹಾರ ಹೆಚ್ಚಿಸಿ, ಹೆಚ್ಚಿಸಿ. ನಿವೃತ್ತ ಆಶಾ ಕಾರ್ಯಕರ್ತರಿಗೆ ಪರಿಹಾರ ಬೇಕೇ ಬೇಕು. ಆಶಾ ಕಾರ್ಯಕರ್ತ ಧಿಕ್ಕಾರ. ಮುಖ್ಯಮಂತ್ರಿಯವರು ಕೊಟ್ಟ ಮಾತನ್ನು ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ. ನಿವೃತ್ತ ಆಶಾ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚಿಸಿ, ಹೆಚ್ಚಿಸಿ. ಆಶಾ ಕಾರ್ಯಕರ್ತೆಯರ ಒಂದಾಗೆ. ಅವೈಜ್ಞಾನಿಕ ಆಶಾ ಸಾಫ್ ಬೇಡವ ಬೇಡ ಬೇಡವ ಬೇಡ.